ನಮಸ್ತೆ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ಇಪ್ಪತ್ತಾರು ಮಂಗಳವಾರ ಮತ್ತು ಆಗಸ್ಟ್ ಇಪ್ಪತ್ತೇಳರಂದು ಬುಧವಾರ ಬರುತ್ತಾ ಇದೆ ಗೌರಿ ಗಣೇಶ ಹಬ್ಬ. ಗೌರಿ ಹಬ್ಬವನ್ನು ಆಗಸ್ಟ್ ಇಪ್ಪತ್ತಾರು ಮಂಗಳವಾರದಂದು ಆಚರಿಸಲಾಗುತ್ತದೆ. ಈ ದಿನ ಪಾರ್ವತಿ ದೇವಿಯನ್ನು ಪೂಜಿಸಲಾಗುತ್ತದೆ ಮತ್ತು ವಿವಾಹಿತ ಮಹಿಳೆಯರು ತನ್ನ ಪತಿ ಮತ್ತು ಕುಟುಂಬದ ಯೋಗಕ್ಷೇಮಕ್ಕಾಗಿ ಪ್ರಾರ್ಥಿಸುತ್ತಾರೆ ಹಾಗೂ ಅವಿವಾಹಿತ ಹೆಣ್ಣು ಮಕ್ಕಳು ಉತ್ತಮ ಪತಿಗಾಗಿ ಪ್ರಾರ್ಥಿಸುತ್ತಾರೆ. ಗೌರಿ ಹಬ್ಬದ ಮುಹೂರ್ತವು ಆಗಸ್ಟ್ ಇಪ್ಪತ್ತೈದು ಮಧ್ಯಾಹ್ನದಿಂದ ಆರಂಭವಾಗಿ ಆಗಸ್ಟ್ ಇಪ್ಪತ್ತಾರು ಮಧ್ಯಾಹ್ನದವರೆಗೂ ಇರುತ್ತದೆ. ಗೌರಿ ಹಬ್ಬದ ಪೂಜಾ ಸಮಯವು ಆಗಸ್ಟ್ ಇಪ್ಪತ್ತಾರರಂದು ಬೆಳಿಗ್ಗೆ ಆರು ಗಂಟೆಯಿಂದ ಎಂಟು ಮೂವತ್ತರವರೆಗೂ ಇರುತ್ತದೆ. ಗಣೇಶ ಚತುರ್ಥಿಯನ್ನು ಆಗಸ್ಟ್ ಇಪ್ಪತ್ತೇಳು ಬುಧವಾರ ಆಚರಿಸಲಾಗುತ್ತದೆ. ಗಣೇಶ ಹಬ್ಬವು ಭಾದ್ರಪದ ಮಾಸ ಶುಕ್ಲ ಪಕ್ಷದ ಚತುರ್ಥಿ ತಿಥಿಯಂದು ಬರುತ್ತದೆ. ಈ ಹಬ್ಬವನ್ನು ದೇಶದಾದ್ಯಂತ ಸಂಭ್ರಮದಿಂದ ಆಚರಿಸಲಾಗುತ್ತದೆ. ಗಣೇಶ ಹಬ್ಬದ ಪೂಜಾ ಸಮಯವು ಆಗಸ್ಟ್ ಇಪ್ಪತ್ತೇಳರಂದು ಬುಧವಾರ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಒಂದು ನಲವತ್ತರವರೆಗೆ ಇರುತ್ತದೆ. ಗೌರಿ ಹಬ್ಬದ ಮಹತ್ವ. ಗೌರಿ ಹಬ್ಬವು ಕರ್ನಾಟಕದಲ್ಲಿ ಆಚರಿಸಲಾಗುವ ಪ್ರಮುಖ ಹಬ್ಬವಾಗಿದೆ. ಇದು ಗಣೇಶ ಚತುರ್ಥಿಯ ಒಂದು ದಿನ ಮೊದಲು ಬರುತ್ತದೆ. ಈ ಹಬ್ಬವು ಗೌರಿ ದೇವಿಯಾದ ಪಾರ್ವತಿಗೆ ಸಮರ್ಪಿತವಾಗಿದೆ ಮತ್ತು ವಿಶೇಷವಾಗಿ ಈ ಹಬ್ಬವನ್ನು ವಿವಾಹಿತ ಮಹಿಳೆಯರು ತಮ್ಮ ದಾಂಪತ್ಯ ಜೀವನದ ಸುಖ, ಶಾಂತಿ, ನೆಮ್ಮದಿಗಾಗಿ ಆಚರಿಸುತ್ತಾರೆ ಎಂಬ ನಂಬಿಕೆಯಿದೆ. ಗೌರಿ ಹಬ್ಬವನ್ನು ವಿವಾಹಿತ ಮಹಿಳೆಯರು ತಮ್ಮ ಪತಿಯ ದೀರ್ಘಾಯುಷ್ಯಕ್ಕಾಗಿ, ದಾಂಪತ್ಯ ಜೀವನದ ಸುಖಕ್ಕಾಗಿ ಗೌರಿ ದೇವಿಯನ್ನು ಪೂಜಿಸುವ ಹಬ್ಬವಾಗಿದೆ. ಈ ಹಬ್ಬವು ಕುಟುಂಬದಲ್ಲಿ ಸಂತೋಷ, ಸಮೃದ್ಧಿ, ಐಕ್ಯತೆಯನ್ನು ತರುತ್ತದೆ. ಗೌರಿ ಹಬ್ಬವು ಮಹಿಳೆಯರ ಆಧ್ಯಾತ್ಮಿಕ ಬೆಳವಣಿಗೆಗೆ, ಆತ್ಮಶುದ್ಧಿಗೆ ಸಹಾಯ ಮಾಡುತ್ತದೆ. ಗೌರಿ ಹಬ್ಬವು ಕರ್ನಾಟಕ ಸಂಸ್ಕೃತಿಯ ಒಂದು ಅವಿಭಾಜ್ಯ ಅಂಗವಾಗಿದೆ. ಇದು ಕುಟುಂಬ ಮತ್ತು ಸಮುದಾಯದ ಬಾಂಧವ್ಯವನ್ನು ಬಲಪಡಿಸುತ್ತದೆ. ಗೌರಿ ಹಬ್ಬವನ್ನು ಯಾವ ರೀತಿ ಆಚರಣೆ ಮಾಡಬೇಕು? ಮಹಿಳೆಯರು ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಗಳನ್ನು ತೊಟ್ಟು ಗೌರಿ ದೇವಿಯ ವಿಗ್ರಹವನ್ನು ಪ್ರತಿಷ್ಠಾಪಿಸಿ ಪೂಜಿಸಬೇಕು. ಗೌರಿ ದೇವಿಗೆ ಹೂವು, ಹಣ್ಣು, ಸಿಹಿ ಪದಾರ್ಥಗಳನ್ನು ನೈವೇದ್ಯವಾಗಿ ಇಡಬೇಕು. ಬಾಗಿನವನ್ನು ತಯಾರಿಸಿ ಸಮುದಾಯದ ಮುತ್ತೈದೆಯರಿಗೆ ನೀಡಬೇಕು. ಗೌರಿ ಹಬ್ಬದ ಮಹತ್ವವೆಂದರೆ ಗೌರಿಯು ಆದಿಶಕ್ತಿಯ ಅವತಾರವೆಂದು ನಂಬಲಾಗಿದೆ. ಗೌರಿ ಹಬ್ಬವು ಹೆಣ್ಣು ಮಕ್ಕಳ ಆಚರಣೆಯ ಹಬ್ಬವಾಗಿದೆ.
ಈ ಹಬ್ಬದಲ್ಲಿ ಗೌರಿಯನ್ನು ಪೂಜಿಸಿ ಆಕೆಯ ಅನುಗ್ರಹವನ್ನು ಪಡೆಯಲಾಗುತ್ತದೆ. ಮಹಿಳೆಯರು ಈ ಹಬ್ಬದಲ್ಲಿ ಹೊಸ ಬಟ್ಟೆಗಳನ್ನು ಧರಿಸಿ ಸಂಭ್ರಮದಿಂದ ಆಚರಿಸುತ್ತಾರೆ. ಗೌರಿ ಭೂಮಿಗೆ ಬಂದಿದ್ದೇಕೆ? ಈಗೊಂದು ಚಂದದ ಕತೆ ಹೇಳ್ತೀನಿ ಕೇಳಿ ಸ್ನೇಹಿತರೆ. ದೇವಾಸುರರು ಸಮುದ್ರ ಮಂಥನ ಮಾಡಿ ಅಮೃತವನ್ನು ಪಡೆಯುತ್ತಾರೆ. ಸಮುದ್ರ ಮಂಥನದ ಯಶಸ್ಸಿಗಾಗಿ ದೇವತೆಗಳಿಗೆ ಔತಣಕೂಟವನ್ನು ಏರ್ಪಡಿಸಬೇಕೆಂಬ ಆಸೆ ದೇವತೆಗಳಿಗೆ. ಕೈಲಾಸದಲ್ಲಿ ಔತಣಕೂಟವು ಸಿದ್ಧವಾಗುತ್ತದೆ. ಪಾರ್ವತಿ ಸ್ವತಃ ಅನ್ನಪೂರ್ಣೆಯಾಗಿ ಎಲ್ಲರಿಗೂ ಊಟ ಬಡಿಸುತ್ತಾಳೆ. ಈ ಸಮಯದಲ್ಲಿ ಗಣೇಶನೂ ಸೇರಿದಂತೆ ಎಲ್ಲ ದೇವತೆಗಳು ಇನ್ನೂ ಎಲೆಯಲ್ಲಿ ಅರ್ಧ ಊಟ ಇರುವಾಗಲೇ ಎದ್ದು ಕೈ ತೊಳೆದುಕೊಳ್ಳುತ್ತಾರೆ. ಪಾರ್ವತಿಗೆ ಇದನ್ನು ನೋಡಿ ಬೇಸರವಾಗುತ್ತದೆ. ಯಾವುದೇ ಆದರೂ ಅಧಿಕ ಪ್ರಮಾಣದಲ್ಲಿದ್ದರೆ ಅದರ ಬೆಲೆ ತಿಳಿಯುವುದಿಲ್ಲ, ಅರ್ಥವಾಗುತ್ತದೆ ಎಂದು ಪಾರ್ವತಿ ನೊಂದುಕೊಳ್ಳುತ್ತಾಳೆ. ಅದೇ ಸಮಯದಲ್ಲಿ ಭೂಲೋಕದಿಂದ ಕೆಲವು ಚಾಂಡಾಲಿಕೆಯರು ಪಾರ್ವತಿ ದೇವಿಯನ್ನು ನೋಡಲು ಕೈಲಾಸಕ್ಕೆ ಬರುತ್ತಾರೆ. ಅವಳಿಗೆ ಅರ್ಪಿಸಲು ತಮ್ಮ ಬಳಿ ಇರುವ ಚೂರುಪಾರು ಹಣ್ಣು ಆಹಾರವನ್ನೇ ತರುತ್ತಾರೆ. ಚಂಡಾಲಿಕೆಯರು ಕೈಲಾಸದ ಬಾಗಿಲ ಬಳಿ ಬಂದಾಗ ಔತಣಕೂಟ ಮುಗಿಸಿ ಹೊರಗೆ ಹೊರಟ ಲಕ್ಷ್ಮಿ, ಸರಸ್ವತಿ ಮತ್ತು ದೇವತೆಗಳು ಚಾಂಡಾಲಿಕೆಯರನ್ನು ಒಳಗೆ ಹೋಗದಂತೆ ತಡೆಯುತ್ತಾರೆ. ಲಕ್ಷ್ಮಿ ಮತ್ತು ಸರಸ್ವತಿ ದೇವಿಯು ಚಾಂಡಾಲಿಕೆಯರಿಗೆ ಅವಮಾನದಿಂದ ಮಾತನಾಡುತ್ತಾರೆ. ಪಾರ್ವತಿ ದೇವಿಗೆ ಎಂಜಲು ಹಣ್ಣುಗಳನ್ನು ಅರ್ಪಿಸಲು ತಂದಿದ್ದೀರಲ್ಲ, ನಿಮಗೆ ಜ್ಞಾನವಿಲ್ಲವೇ ಎಂದು ಹೀಯಾಳಿಸುತ್ತಾರೆ. ಇದನ್ನೆಲ್ಲ ನೋಡುತ್ತಿದ್ದ ಪಾರ್ವತಿ ದೇವಿಯು ಕೋಪಗೊಂಡು ತರಾಟೆಗೆ ತೆಗೆದುಕೊಳ್ಳುತ್ತಾಳೆ. ಭಗವಂತನ ಶ್ರೇಷ್ಠತೆ ಇರುವುದು ಭಕ್ತನ ನಂಬಿಕೆಯಲ್ಲಿ. ಭಕ್ತರೇ ಇಲ್ಲದೆ ಭಗವಂತ ಇನ್ನೆಲ್ಲಿ? ನಿಮಗೆ ಸಂಪತ್ತು, ಶಕ್ತಿ, ವಿದ್ಯೆ ಎಲ್ಲವೂ ಅಧಿಕ ಪ್ರಮಾಣದಲ್ಲಿ ಇರುವುದರಿಂದ ಅಹಂಕಾರ ಬಂದಿದೆ. ನಿಮ್ಮೆಲ್ಲರ ತಪ್ಪು ಅರಿವಾಗುವವರೆಗೂ ನಾನು ಕೈಲಾಸಕ್ಕೆ ಬರುವುದಿಲ್ಲವೆಂದು ಚಾಂಡಾಲಿಕೆಯರ ಜೊತೆ ಭೂಮಿಗೆ ಬಂದು ಬಿಡುತ್ತಾಳೆ. ಆಗ ಚಾಂಡಾಲಿಕೆಯ ಮುಖ್ಯಸ್ಥೆ ಕೌರಿಬಾಯಿ ಪಾರ್ವತಿ ದೇವಿಯನ್ನು ಕುರಿತು, ನಮಗಾದ ಅವಮಾನವೇ ಸಾಕು, ನಿಮ್ಮ ದಯೆ ನಮಗೆ ಬೇಡ ಎನ್ನುತ್ತಾಳೆ. ನಮಗೆ ಬೇಕಾಗಿರೋದು ಆತ್ಮಸಮ್ಮಾನ, ಅದೇ ಇಲ್ಲದ ಮೇಲೆ ನೀವು ಏನೇ ನೀಡಿದರೂ ಅದು ಪ್ರಯೋಜನವಿಲ್ಲ ಎನ್ನುತ್ತಾಳೆ. ಆಗ ಗೌರಿದೇವಿಯು ಚಾಂಡಾಲಿಕೆಯ ಮುಖ್ಯಸ್ಥೆಯನ್ನು ಕುರಿತು ಹೀಗೆ ಹೇಳುತ್ತಾಳೆ, ನಾನು ನಿಮಗೆ ಇಲ್ಲಿ ದಯೆ ತೋರಲು ಬಂದಿಲ್ಲ, ಗೌರವವನ್ನು ನೀವೇ ಗಳಿಸಬೇಕು.
ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡುತ್ತೇನೆ ಎನ್ನುತ್ತಾಳೆ. ಅಗ್ನಿ, ವರುಣ, ವಾಯು, ಇಂದ್ರ ಭೂಮಿಗಳಿಂದ ಪಂಚತತ್ವಗಳನ್ನು ಸೆಳೆದುಕೊಂಡು ಅಡುಗೆ ಮಾಡಲು ಅಗ್ನಿ, ಕುಡಿಯಲು ಶುದ್ಧ ನೀರು, ಉತ್ತಮ ಪರಿಸರ, ಉಳುಮೆ ಮಾಡಲು ಭೂಮಿ ನೀಡಿ ಸಕಾಲದಲ್ಲಿ ಮಳೆಯಾಗುವಂತೆ ಆಶೀರ್ವಾದದ ರೂಪದಲ್ಲಿ ಬೀಜಗಳನ್ನು ನೀಡುತ್ತಾಳೆ. ಹುತ್ತು ಬಿತ್ತು ಮರ ಬೆಳೆಸಿ ಫಲವನ್ನು ಪಡೆಯುವುದು ನಿಮ್ಮ ಜವಾಬ್ದಾರಿ ಎನ್ನುತ್ತಾಳೆ. ಅವರ ಕೋರಿಕೆಯ ಮೇರೆಗೆ ಅಲ್ಲೇ ಮಾತಂಗಿಯ ರೂಪದಲ್ಲಿ ನೆಲೆಸುತ್ತಾಳೆ. ಇತ್ತ ದೇವತೆಗಳಿಗೆ ತಮ್ಮ ತಪ್ಪಿನ ಅರಿವಾಗಿ ಗಣೇಶನ ನೇತೃತ್ವದಲ್ಲಿ ಗೌರಿಯನ್ನು ಮತ್ತೆ ಕೈಲಾಸಕ್ಕೆ ಕರೆದೊಯ್ಯಲು ಬರುತ್ತಾರೆ. ಆದರೆ ಪಾರ್ವತಿ ದೇವಿಯು ದೇವತೆಗಳ ಜೊತೆ ಹೋಗುವುದಕ್ಕೆ ನಿರಾಕರಿಸುತ್ತಾಳೆ. ಆಗ ಗಣೇಶ ತಾನು ತಿಂದು ಬಿಟ್ಟ ಮೋದಕವನ್ನು ನೈವೇದ್ಯದ ಹರಿವಾಣದಲ್ಲಿ ಇಟ್ಟು ಮಾತೆಯನ್ನು ಪ್ರೀತಿಯಿಂದ ಕರೆಯುತ್ತಾನೆ. ಶಿವ ಮಾತಂಗನ ರೂಪದಲ್ಲಿ ಬಂದು ಗೌರಿಯನ್ನೇ ಭಿಕ್ಷೆಯಾಗಿ ಬೇಡುತ್ತಾನೆ. ದೇವತೆಗಳೆಲ್ಲರೂ ಪಾರ್ವತಿಯ ಎಂಜಲು ಮೋದಕವಿದ್ದ ಹರಿವಾಣದಿಂದ ಭಿಕ್ಷೆ ಸ್ವೀಕರಿಸಲು ಮುಂದಾಗುತ್ತಾರೆ. ಇದರಿಂದ ಪಾರ್ವತಿ ಸಂತೋಷಗೊಳ್ಳುತ್ತಾಳೆ. ಚಾಂಡಾಲಿಕೆಯರ ಮನಸ್ಸು ಸಂತೈಸಲು ಶಿವ ಒಂದು ಯೋಚನೆಯನ್ನು ಮಾಡುತ್ತಾನೆ. ನಿಮ್ಮ ಮೈಯುಜ್ಜಿ ಎಷ್ಟು ಮಣ್ಣು ಸಿಗುತ್ತದೆಯೋ ಅಷ್ಟು ಮಣ್ಣು ತೆಗೆದುಕೊಂಡು ಬನ್ನಿ ಎಂದು ಹೇಳುತ್ತಾನೆ. ಚಾಂಡಾಲಿಕೆಯರ ಹೆಣ್ಣು ಮಕ್ಕಳು ಹೊಲದಲ್ಲಿ ತಮಗೆ ಎಷ್ಟು ಸಾಧ್ಯವೋ ಅಷ್ಟು ಮಣ್ಣನ್ನು ತಂದು ಕೊಡುತ್ತಾರೆ. ಶಿವನು ಅದರಲ್ಲಿ ಗೌರಿಯ ಪ್ರತಿಮೆಯನ್ನು ಮಾಡಿ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡುತ್ತಾನೆ. ಚಾಂಡಾಲಿಕೆಯರು ಆ ಮಣ್ಣಿನ ವಿಗ್ರಹಕ್ಕೆ ತಾವು ಬೆಳೆದ ದವಸ ಧಾನ್ಯಗಳನ್ನು ಬಾಗಿನವಾಗಿ ನೀಡುತ್ತಾರೆ. ಪ್ರತಿ ವರ್ಷ ಈ ದಿನ ಅಂದರೆ ಭಾದ್ರಪದದ ತದಿಗೆಯಂದು ಮಣ್ಣಿನ ವಿಗ್ರಹದಲ್ಲಿ ಗೌರಿ ಬಂದು ನೆಲೆಸುತ್ತಾಳೆ ಎಂಬ ನಂಬಿಕೆ ಇದೆ. ಗಣೇಶ ಹೇಗೆ ಹುಟ್ಟಿದ? ಗಣೇಶನಿಗೆ ಆನೆಯ ಮುಖ ಏಕೆ ಇದೆ? ತಿಳಿಯೋಣ ಬನ್ನಿ ಸ್ನೇಹಿತರೆ. ದಂತಕಥೆಯ ಪ್ರಕಾರ ಪಾರ್ವತಿ ದೇವಿಯು ತನ್ನ ದೈನಂದಿನ ಸ್ನಾನದ ಸಮಯದಲ್ಲಿ ತನ್ನ ಗೌಪ್ಯತೆಯನ್ನು ಕಾಪಾಡಲು ಶ್ರೀಗಂಧದ ಲೇಪನದಿಂದ ಶ್ರೀ ಗಣೇಶನನ್ನು ಸೃಷ್ಟಿಸಿದಳು. ಸ್ನಾನದ ನಂತರ ಹೊರಗೆ ಬಂದ ಪಾರ್ವತಿಯು ಶಿವನಿಂದ ಶಿರಶ್ಛೇದನಗೊಂಡಿರುವ ಆ ಬಾಲಕನ ಭಕ್ತಿ ಮತ್ತು ಸಮರ್ಪಣೆಯಿಂದ ಪ್ರಸನ್ನಗೊಂಡು ಅವನಿಗೆ ವಿಶೇಷ ವರವನ್ನು ನೀಡುತ್ತಾಳೆ. ಗಣೇಶನಿಗೆ ದೇವಾನುದೇವತೆಗಳಿಗಿಂತ ಮೊದಲು ಪೂಜೆಯಾಗುವಂತೆ ವರವನ್ನು ನೀಡುತ್ತಾಳೆ. ಶಿರಶ್ಛೇದನಗೊಳಿಸಿದ ಶಿವನೇ ಪುನಃ ಶ್ರೀ ಗಣೇಶನ ದೇಹಕ್ಕೆ ಆನೆಯ ಮುಖವನ್ನು ಸೇರಿಸಿ ಗಣಗಳ ಅಧಿಪತಿಯಾಗಿ ವಿಘ್ನ ವಿನಾಶಕನನ್ನಾಗಿ ಮಾಡುವನು.
ಗೌರಿ ಗಣೇಶ ಹಬ್ಬದ ಮಹತ್ವ, ಆಚರಣೆ, ಅದರ ಸಮಯ ಹಾಗೂ ಗೌರಿ ಗಣೇಶನ ಕಥೆಯನ್ನು ಸಂಕ್ಷಿಪ್ತವಾಗಿ ತಿಳಿಸಿಕೊಟ್ಟಿದ್ದೇನೆ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಪೇಜನ್ನು ಫಾಲೋ ಮಾಡಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.